ಅಲ್ಲ ಕಣ್ ಸಾವಿತ್ರಕ್ಕ, ಏನಾರೇ ಒಂದು ಫೋನ್ ಮಾಡಿ ಹೇಳೋದಲ್ವ ಹಿಂಗೆ ಆಗದೆ ಅನ್ಬಿಟ್ಟು ನೀನಾರೇ ಫೋನ್ ಎಲ್ಲಿದ್ದಕ್ಕ ನಂದು ಕೆಟ್ಟೋಗ್ನಿಲ್ವ? ಅವತ್ತು ನೀರೊಳಗೆ ಬಿದ್ದಿ ಕೆರೆಗೆ ಹೋಗಿ ಬಟ್ಟೆ ಒಗೆಯಕ್ಕೆ ಹೋಗಿದ್ನಲ್ಲ ಅವತ್ತು, ಕೆರೆಗೆ ಬಿದ್ದೈತಂತ ಹೇಳದ್ನಲ್ಲ. ಫೋನ್ ನಂಬರ್ನು ತಗೋಗಿ ಆತ ಹತ್ರ ಹೋಗಿ ಹೊಂಟೋದೆ ನಾನು. ಇಲ್ಲೇ ಅವತ್ತು ಮಗ ಒಟ್ನವು ಒಟ್ನವು ಅಂತಿತ್ತ ರಾತ್ರತ್ತು. ನನ್ನ ಕರೆದ್ಬಿಟ್ಟು ಹೋದ ಮಗ ಇವ್ನು ಗೋವಿಂದ ಬ ಅಜ್ಜಿಲಿ ಅಂತ. ಹೋಗಿ ನೋಡ್ತೀನಿ ಮಗ ಒಟ್ನವು ಒಟ್ನವು ಅಂತದೆ. ನಾನೆಲ್ಲ ಸೋಕ್ನಿಗೆ ನಂಗೆ ಆಗಿರೋದೇನೋ ಅಂದ್ಬಿಟ್ಟು ಹಂಗೂ ಹೋಗಿ ತೋರ್ಸ್ಕೊಬಂದ್ಬಿಟ್ಟು ಕ್ಲಿನಿಕ್ಗೆ ಅಂದೆ. ಇಲ್ಲ ಕಣಜ್ಜಿ ಹೊಂಟೋಗ್ರೆ ಡಾಕ್ಟ್ರು ಅಂದ. ಮತ್ತು ಬಿಡು ಒತ್ತರ ಗಂಟೆ ಏನು ಹಾಕಿಲ್ಲ, ಒಂದು ಸೋಕನ ಮಗೇನೋ ಒಂದು ತೊಪೆ ಬಗ್ಡನು ಹಾಕ್ತೀನಿ ಅಂದ್ಬಿಟ್ಟು ಸೋಕ್ನು ತೆಗ್ದೆ, ತೊಪೆ ಬಗ್ಡನು ಹಾಕ್ತೆ. ಹಾಕ್ಬಿಟ್ಟು ಸುಮಾರು ಹೊತ್ತು ಗಂಟ್ಲು ಕುಂತಿದೆ. ಸುಮಾರು ಕ ತುಗುಡ್ಕೆ ಮಾಡ್ತಿದ್ದೆ ಅವನು ಮಾನ್ಸವ ಅಂತ ಅಂದೆ. ಮನೆ ಕಂಡ ಮನೆ ಕಂಡ ಅಂದ್ಬಿಟ್ಟು ನಾನು ಎದ್ದು ನಮ್ಮ ನಮ್ಮ ಮನೆಗೆ ಹೋದೆ. ಇನ್ನು ವಾತಾರ ಹೊತ್ತಿಗೆ ನೋಡ್ಕೊಂಡು ಹೋಗೋದು ಅನ್ಕ ಬಂದರೆ ಏನು ಮಗ ಒದ್ದಾಡ್ತಾ ಕುಂತದೆ ಒಟ್ನವು ಒಟ್ನವು ಅಂದ್ಬಿಟ್ಟು. ಆಗ ಇವನು ಗೋವಿಂದ ಕಾಸಿಲ್ದನೆಯ ಪರ್ದಾಡ್ತಾ ಕುಂತಿದ್ದ. ಆಗ ಅಜ್ಜಿ ಕಾಸಿಲ್ವಲ್ಲ ಅಜ್ಜಿ ಹಿಂಗೆ ಆಗ್ಬಿಟ್ಟದೆ ಪರ್ದಾಟ ಅಂದ. ಆಗ ನಮ್ಮ ಮೈದನ್ ತಕ್ಕೆ ಹೋಗಿ ಒಂದು ಸಾವಿರ ರೂಪಾಯಿ ದುಡ್ಡ ಇಸ್ಕೊಟ್ಟೆ. ಹೋಗಿ ಇಲ್ಲೇನೋ ತೋರ್ಸಿದ್ರಂತೆ ಕ್ಲಿನಿಕ್ಗೆ. ಇವರು ಬಿರ್ನೆ ಕರ್ಕೊಂಡೋಗಿ ಬಿರ್ನೆ ಕರ್ಕೊಂಡು ಹೊಂಟೋಗ್ಬಿಟ್ರೆ ಸರಿ ಆಯ್ತದೆ, ಇಲ್ಲಾಂದ್ರೆ ನಿಮಗೆ ಅಲ್ಲಿ ಕ್ಯಾನಿಂಗ್ ಗಿನಿಂಗ್ ಮಾಡಿ ನೋಡಬೇಕು, ಹೊಟ್ಟೆ ಒಳಗೆ ಇನ್ಫೆಕ್ಷನ್ ಅಂದಾರಂತಾರೆ ಎಂಥದ್ದು ಹಂಗೆ ಆಗದೆ ಅಂತ ಅಂದ್ರಂತೆ ಅಕ್ಕ. ಹಂಗಂದ್ಮೇಲೆ ಇವನು ಬರ್ನೆ ತಗೊಂಡು ಹೋಗೋರೆ ಅಲ್ಲಿ ಹೋಗ್ಬೇಕಾರೆ ಭಾಳ ಹೊಟ್ಟೆ ಒಳಗೆ ಎಲ್ಲವ ಇನ್ಫೆಕ್ಷನು ಅದೇನೋ ಅಂತಾರಲ್ಲವ ಅವೆಲ್ಲ ಆಗ್ಬಿಟ್ಟದೆ, ಆಪ್ರೇಷನ್ ಮಾಡಲೇಬೇಕು, ಇಲ್ಲ ಅಂದರೆ ಮಗ ಬದುಕೋದು ಕಷ್ಟ ಅಂತ ಅಂದ್ರಂತೆ ಕನಕ. ಆಮೇಲೆ ಇವನು ಏನು ಮಾಡೋದು ಎಂತ ಮಾಡೋದು ಅಂತ ಗೋವಿಂದ ಯತ್ನೆ ಮಾಡ್ಕೊಂಡಿದ್ದವನು ತಿರ್ಗಾ ಡಾಕ್ಟ್ರ್ ಅದೇನೋ ಕೇಳೋದಂತೆ ಅಕ್ಕ. ಅವರು ಆಪ್ರೇಷನ್ ಮಾಡಿದ್ರು ಬದುಕೋದು ಕಷ್ಟವೇ ಮಗ ಅಂತ ಅಂದ್ಬಿಟ್ರಂತೆ. ಅದಕ್ಕೆ ಇನ್ನೇನು ಇನ್ನು ಎಲ್ಲರನ್ನೂ ಕೇಳೋರು ಕೇಳಿನಿ, ಯಾರ ತಾವೇ ದುಡ್ಡಿಲ್ಲ ಇಲ್ಲ ಅಂತಾರೆ ಅಂದ್ಬಿಟ್ಟು ಮನೆ ಕರ್ಕೊಬಂದ್ಬಿಟ್ಟವ್ರೆ ಕನಕ ಮಗಿನ. ಮನೆ ಕರ್ಕೊಬಂದ್ಬಿಟ್ಟವ್ರೆ. ಅದಕ್ಕೆ ಆ ವಿಷಯ ಹೇಳದ ನಿಮ್ಗೆ ಅನ್ಕೊಂಡು ಬಂದೆ ಹಂಗೆ. ಅಯ್ಯೋ ತು ಒಟ್ಟು ಬೆಂಕಿ ಹಾಕ್ತದೆ ಕನಕ ಮಗಿನ ನೋಡಿದ್ರೆ. ಚಿಂದಂತ ಮಗಿನ ಇವನು ಅನ್ಯಾಯವಾಗಿ ಕೈಯಾರ ಕಳ್ಕೊತ ಕುಂತವನಲ್ಲಕ್ಕ. ಅಲ್ಲ ಕನಕ, ನನಗೆ ಹೇಳೋದೊಂದು, ನಾವು ಅಷ್ಟು ಬೇಡವಾಗಿ ಬಿಟ್ಟಿದ್ವಾ ಯಾರಿಂದನೂ? ನಾವೇನಾದ್ರು ಇಲ್ಲಿ ಜಗಳ ಮಾಡಿ ಕಳ್ಸಿದ್ವಾ ನನ್ನ ಮಗನಿಗೆ? ಇಟ್ಟು ಮಾಡಿ ಇಕ್ಸ್ಬೇಕಲ್ಲ ಎತ್ತಿ ಕೈ ಅಂದ್ಬಿಟ್ಟು ಕರ್ಕೊಂಡೋಳೆ ಇವ್ನು ಸಾಮಾನು ತಂದು ಇಟ್ಟು ಮಾಡಿಸ್ಬೇಕಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಇವತ್ತು ನಮ್ಮನ್ನ ನಮ್ಮನ್ನ ಹೊರಗ್ಲೋರಂಗೆ ಇವ್ನು ನೋಡ್ತಾನಲ್ಲ. ಏನೇ ಬಂದಿರ್ಲಿ ಕನಕ ಮಾತುಕತೆ ಏನೇ ಆಗಿರ್ಲಿ, ಇವತ್ತು ಮಗ ಹುಷಾರ್ ತಪ್ಪದ್ಮೇಲೆ ನಮ್ಗೆ ವಿಷಯ ಹೇಳ್ಬೇಕಲ್ವಕ್ಕ ಇವನು? ನಾವು ಅಷ್ಟು ಬೇಡವಾಗ್ಬಿಟ್ಟಿದಾವ, ನಾವು ಅಷ್ಟು ಬೇಡವಾಗ್ಬಿಟ್ಟಿದಾವ ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು, ಎಷ್ಟು ಕೋಪ ತೆಕ್ಕಿಲ್ವಕ್ಕ ನಮಗೆ? ಹಾಂ, ಇವನು ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಉದ್ದಿನ ಉದ್ದಕ್ಕೂ ಇವನು ಆ ಮಗಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನಕ್ಕ ಮಾಡೋದು? ಇವ್ರು ಕೂಟ ಅಡಿ ಚೋಡಿ ಹಾಕೊಂಡು ಮುಗಿನ ಕಳ್ಕೊಳಕ್ಕದ? ಹಾಂ, ಮತ್ತೆ ಓದ್ ಪ್ರಾಣ ಮತ್ತೆ ಬಂದ ತಕ್ಕ ಒಂದು ಜೀವ ಕಳ್ಕೊಳ್ಳೋದು ಅಷ್ಟು ಸುಲಭವಕ್ಕ? ನಾವು ಏನಾರು ಮಾಡೋ ಕನಕ? ಹಾಂ, ಡಾಕ್ಟ್ರು ಇನ್ನೇನಂದರು ಗ್ಯಾರಂಟಿ ಕೊಡ್ತೀವಿ ಅಂದಾರೆ, ಅವ್ರು ಅನ್ನೋದೇ ಹೆಂಗೆ? ಆಪ್ರೇಷನ್ ಮಾಡಾಗಂಟು ನಾವೇನು ಗ್ಯಾರಂಟಿ ಕೊಡೋಕ್ಕಾಗಿಲ್ಲ ಅಂತಾನೆ ಅನ್ನೋದು. ಹಾಂ, ಇವನು ಆಪ್ರೇಷನ್ ಮಾಡಿಸಿದ್ಮೇಲೆ ತಾನೆ ಏನಾರ ಅಲ್ಲಿ ಹಾಂ ಬಾಯಿ ಸುತ್ತ ಕಳಿದಂಗ ಅಲ್ಲಿ ದುಡ್ಡಿನ ಮಕ ನಾವು ನೋಡೋದು ಬೇಡ. ಇವತ್ತು ಹಿಂಗೆ ಆಗದೆ ಪರಿಸ್ಥಿತಿ ಅನ್ಕೊಂಡು ಬರೋಣ ಇವನು, ಬರೋಣಕ ಇವನು ಬಾಯಲ್ಲಿ ಇಟ್ಟಾಕ ಇವನ್ನ ತೊಡಗಲ್ ಬಾಯಲ್ಲಿ ಮುನ್ನಕ ಬರೋಕಾಯ್ತಿಲ್ವ ಇವನು? ಬಂದ್ಬಿಟ್ಟು ಹಿಂಗೆ ಆಗದೆ ಕಣಜಿ ಈ ಥರ ಕಿತರ ಅಂತ ಹೇಳಿದ್ರೆ ನಾವು ಬೇಡ ಅಂತಿದ್ವಾ ಸೈತ್ರಕ್ಕ? ಬೇಡ ಅಂತಿದ್ವಾ ಹೇಳು? ಅಯ್ಯೋ ಹಂಗೂ ಬಡ್ಕೊಂಡೆ ಅವ್ನಿಗೆ ಸುಮ್ಕೆ ನಿಮ್ಗೆ ಗೋವಿಂದನ್ಗೆ ಮಗ ಹೇಳ್ಬಿಡು ಹೇಳಪ್ಪ ಅದಕ್ಕೆ. ಅಜ್ಜಿ ನಾನು ಏನಂತ ಹೇಳನಿ ನಾನು, ಏನಂತ ಹೇಳನಿ ನಾನು?
ನಾನು ಏನಂತ ಹೇಳನಿ ಹೇಳಿ ನಾನು ಆವತ್ತಿಂದ ನಾನು ಕಷ್ಟನ ಸುಖೇನಂತ ನೋಡಲಿಲ್ಲ. ಇವತ್ತು ನಾನು ಹಿಂಗೆ ಹೋಗಿ ನಿಂತ್ಕೊಂಡಾಗ ಅವ್ರ ಕೈಲಿ ಉಗಿಸ್ಕೊಬರೋಣ ನಾನು ಅನ್ಕೊಂಡು ಇವನು ಹಿಂದೇಟಾಗ್ತಾ ಅವಳು ಹಂಗಂದ್ಲು. ಹೋಗ್ಬಿಟ್ಟು ಮಾದೇವನ್ನ ನಿಂಗಮ್ಮರ ಯಾರು ಕೇಳಿದ್ರೆ ಮಾಡಿಸ್ತದೆ ಮಾಡಿಸ್ತಾನೆ ಇರಕ್ಕಿಲ್ಲ ಅವರು, ಇವರೇ ಹೊಲ್ರಲ್ಲ ನೀನು ಏನು ಮಾಡೋಣ ಅಂತ ಅವಳು ಹಂಗಂದ್ಲು. ನಾನೇನು ನಾನೇನು ಸುಮ್ಮನೆ ಆಗ್ಲಿಲ್ಲ ಕನಕ, ನೀವೇನಾರು ಅನ್ಕೊಳ್ಳಿ, ಅವ್ರು ಆ ಪಾಟಿ ಮಾಡೋರ್ನ ನೀವು ನಿಷ್ಠುರ ಮಾಡ್ಕೊಂಡ್ರಿ ಇವತ್ತು, ನೀವು ನೀವು ಮಾಡ್ಕೊಂಡ್ರೆ ಕೆಲಸಕ್ಕೆ ನೀವು ಅನ್ಭವಿಸ್ತಾ ಕುಂತಿದ್ದೀರಿ ನೀವು ಅಂದ್ಬಿಟ್ಟು ನಾನು ಹಂಗೆ ಅಂದ್ಯಾಕ. ಹಂಗೆ ಅಂದಿದ್ದಕ್ಕೆ ಹತ್ಕೊಂಡು ಕರ್ಕೊಂಡು ಇನ್ನೇನು ಬದುಕಕ್ಕೆ ಅಂತ ಅಂದಮೇಲೆ ಇನ್ಯಾಕೆ ಆಪರೇಷನ್ ಕುಯ್ಸಿ ಕೊರ್ಸ್ಬೇಕು ಅಂದ್ಬಿಟ್ಟು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡ್ಬಂದ್ಬಿಟ್ಟಾನೆ ಕನಕ. ಮಗಿ ನೋಡಿದ್ರೆ ಹೊಟ್ಟೆ ಉರಿತದೆ. ಅವತ್ತಿಂದನೂ ಯಾಕೆ ಒಂದಿಟ್ಟಾಗ ಇಡ್ಲಿನೂ ತಿಂದಿಲ್ಲ ಕನಕ, ತಿಂತದೆ ಕಕ್ಕತ್ತದೆ ತಿಂತದೆ ಕಕ್ಕತ್ತದೆ. ಅಯ್ಯೋ ಪಾಪ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕನಕ ನಿಜಕ್ಕೂ. ಯಪ್ಪ ಮಕ್ಳತ್ತ ನೋಡ್ಬಾರ್ದು ಮಾತ್ರ ಹಿಂಸೆಯ, ಭಾಳ ಹೊಟ್ಟೆ ಉರಿತದೆ. ಅಲ್ಲ ಕನಕ, ಇವನು ಅವಳರೇ ನಂಬರ್ ಇತ್ತಿಲ್ವಾ, ಫೋನ್ ಮಾಡಿ ಹೇಳ ಇವಳು ಹಿಂಗಾಗದೆ ಕಣಜ್ಜಿ ಅಂತ ಹೇಳಿದ್ರೆ ಯಾರು ಹೊಡ್ದಾಕ್ಬಿಡ್ತಿದ್ರ ಬಡ್ದಾಕ್ಬಿಡ್ತಿದ್ರ. ಆ ಅವಳು ಸರಿಯಾಗಿರಲ್ಲ ಸರಿಯಾಗಿರೋದಕ್ಕ ಸುಮ್ಕಿರು, ಇಲ್ಲಿ ಎಲ್ಲ ಮಾಡ್ಕೊ ಹೋಯ್ತಿಲ್ವಕ್ಕ. ಇಲ್ಲಿ ಹೋದ್ಮೇಲೆ ಅದ್ಗಟ್ಟು ಹೋದ್ರಲ್ಲ ಬೇಕಾದಂತ ಕಾಸು ಕರಿ ಮಾಡಿ ಮಡಿಕೊಂಡು ಅವನೇ ಬಡ್ಡಿ ಬಿಡ್ತಿದ್ನಲ್ಲಕ್ಕ. ಇವತ್ತು ಅವನೇ ಸಾಲ ಸೋಲ ಮಾಡಂಗ್ ಮಾಡ್ಬಿಟ್ಲಲ್ಲ. ಒಟ್ಟಿಗೆ ಅವನದು ತಪ್ಪದೇಕ ಅವಳದು ತಪ್ಪದೆ ಕನಕ, ಇಬ್ಬರು ಸರಿಲ್ಲ ಅವ್ರಿಗೆ ಗಂಡ ಇರ್ತಿ. ಈಗ ಗಂಡ ಇರ್ತಿ ಜಗದಲ್ಲಿ ಕೂಸ್ಬಡವಾಯ್ತು ನನಗೆ ಆ ಮಗಿನ ಕಳ್ಕೊಳಕ್ಕಾದದ ನಿಂಗೆ? ನಡ್ನೆ ಹೋಗಿ ನೋಡೋದದು ಏನು ಹೆಂಗಕ್ಕ ಹೋಗೋದು, ಹೆಂಗ್ ಹೋಗೋದು ಅಂತ ಈಗ ಅವ್ರು ಕರೆಯಕ್ ಬಂದಿಲ್ಲ, ಹಿಂಗೆ ಕಷ್ಟ ಅದೇ ಅಂತ ಹೇಳಿಲ್ಲ. ಹಾ ನಾವು ಮೇಲ್ ಬಿದ್ದು ಹೋದ್ಯಾ ಯಾಕ ಮಗ ಕಳ್ಕೊಂಡ ಮೇಲೆ ಬಾಯ್ ಬಡ್ಕೊಂಡಿರ ಬಂದು ಬಾಯ್ ಬಡ್ಕೊಂಡಿರಕ್ಕ ಹಿಂಗೆ ಆಯ್ತಲ್ಲಪ್ಪ ಅಂತ. ಓ ನೀನು ಸರಿ ಕಣಕ್ಕ ಇದ್ದಾಗ ನಡಿಯಕ್ಕ, ಅದೇನದ ಅಲ್ಲಿ ಅದ್ ಏನು ನಿಗ್ವಾಣೆ ನೋಡ್ಬೇಕು ನೋಡ್ಬಿಡಿ ನೀವು. ನಿಮ್ಮ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾರೆ, ನಿಮ್ಮ ಕರ್ತವ್ಯ ನೀವು ಮಾಡ್ರಕ್ಕ ಅಷ್ಟೇ. ಉಳ್ಕೊಳ್ಳೋದು ಬಿಡೋದು ಆ ಭಗವಂತನ ಕೈಲಿ ಅದೇ ಅಕ್ಕ, ಯಾರ ಹಣೆಯಲ್ಲಿ ಯಾರು ಬರೋಕ್ಕಾಗಿಲ್ಲ, ಅನ್ನ ಕೊಡ್ಬೋದು ಹಣೆಯೂ ಬರೋಕ್ಕಾಗಿಲ್ಲ ಅಕ್ಕ. ನೀವು ಒಟ್ಟಿಗೆ ಆ ಮಗಿನ ನೀವು ನೋಡಿ ಬಂದು ನೋಡ್ರಕ್ಕ ನೀವು. ನನಗೆ ಹೊಟ್ಟೆ ಹೊಡೆದ್ಬಿಡ್ತು ಪಾಪ, ಮುದ್ರಕತ್ತದ ಕನಕ. ಅಷ್ಟು ಚಂದಾಗಿ ಹೋದ್ರುವೆ ಏನು ಗುಡ್ಕ ಗುಡ್ಕ ಮನೇಲೆಲ್ಲ ಓಡಾಡೋದು ಓಡಾಡೋದು. ಅಯ್ಯೋ ಅಪ್ಪರ ತಿನ್ಸ್ಬಿಟ್ಟಿದ್ದಾಳ ಅಂತ ಕನಕ. ಹಂಗೆ ಡಾಕ್ಟ್ರು ನಾನೇ ದಿಸ್ಲು ಬೈತಿದ್ರು, ಹೊಸಿ ಬೈತಿತ್ತಿಲ್ಲ. ಹಾಂ ಜ ಅಂಗಡೀಲಿ ಅದು ಇದು ಅಂತ ತೆಗೆದುಕೊಡ್ಬಾರ್ದು, ತಂದ್ಕೊಟ್ಟು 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 ಹಿಂಗೆ ಮಗಿನ ಆರೋಗ್ಯ ಹಾಳು ಮಾಡಿದ್ದೀರಿ ನೀವು ಅಂದ್ಬಿಟ್ಟು ಒಸಿ ಹೋಗಿನಿಲ್ಲ ಡಾಕ್ಟ್ರು ಬೈತಾ ಕುಂತಿದ್ರು. ಹಿಂಗೆಲ್ಲ ತಿನ್ಸ್ಬಾರ್ದು ಕಣಮ್ಮ, ಅದಕ್ಕೆ ಮಕ್ಕಳ ಆರೋಗ್ಯ ಹಾಳಾಗೋದು, ನಿಮ್ಗೇನು ಗೊತ್ತಾಯ್ಕಿಲ್ವಮ್ಮ ಅಂದ್ಬಿಟ್ಟು ಎಲ್ಲ ಒಸಿ ಇದು ಮಾಡ್ತಿದ್ದಿಲ್ಲ. ತೊಡಗಾಲ್ ಮುಂಡೆಗೆ ಹೇಳಕ್ಕದಕ್ಕ ಲೋಪರ್ ಮುಂಡೆಗೆ ಇಲ್ಲೇ ನೋಡಿ ನಾವು ಗೊತ್ತು ಕಣ ನಮಗುವೆ. ಏನೇ ತರಲಿ ಒಂದು ಪಾಲು ಎತ್ ಮಡಿಕೊಬರೋಣ ಒಯ್ದಂಗೆ ಎಲ್ಲ ಇಕ್ಳುವೆ ಒಂದು ಪಾಲಲ್ಲಿ ತಿಂದರೆ ಯಾವ ಮಗಿಗೆ ಒಂದು ಸಣ್ಣ ತಿನ್ನಿಸ್ತಾ ಇರೋದು ತಿನ್ನಿಸ್ತಾ ಇರೋದು ತಿನ್ನಿಸ್ತಾ ಇರೋದು. ಆಮೇಲೆ ಅಂಗಡಿಗೆ ಬೇಕ್ರಿಗೆ ಅದು ಇದು ಪಪ್ಸು ಗಿಪ್ಸು ಏನು ಬೇಕು ದಿವಸಕ್ಕೆ ಮಗಿಗೆ ಇನ್ನೂರು ಮುನ್ನೂರು ರೂಪಾಯಿ ತಿಂಡಿ ತಿನ್ಸ್ರೆ ಮಗ ಉದ್ಧಾರ ಆಗ್ತದ. ತಿನ್ನಿಸ್ಲಿ ಹಣ್ಣು ಹಂಪ್ಲು ಒಳ್ಳೇದ ಒಳ್ಳೆ ಪದಾರ್ಥ. ಹಾಂ ಯಾವುದು ಹಿಡಿತದೆ ಒಳ್ಳೇದು ಯಾವುದು ಅದನ್ನ ತಿನ್ನಿಸ್ಬೇಕು. ಸುಮ್ ಸಿಕ್ಕೇಟಂಗೆ ತಿನ್ಸರಕ್ಕ, ಸುಮ್ ಸಿಕ್ಕೇಟಂಗೆ ತಿನ್ಸರ ಹೇಳು ಸಾಯ್ತಕ್ಕ ನೀನೇ. ಹಾಂ ಇವರು ಈ ಥರ ಬುದ್ಧಿ ಕಲ್ತ್ಕೊಂಡು ಇವತ್ತು ಆ ಮಗಿನ ಏನಾರೇ ಆದ್ರೆ ಮಾತ್ರ ಅವ್ರನ್ನ ನಾನು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ನನ್ನ ಮಾತ್ರ. ಅಲ್ಲ ಒಂದು ಮಾತು ಹೇಳಂತ ಹೆಂಗ ನಾವು ಸಾಕಿ ಐತಿತ್ತಿಲ್ವ, ಸಲ್ವೆ ಐತಿತ್ತಿಲ್ವಾ? ಆ ನನ್ನ ಮಗನಿಗೆ ಏನ ಬೇಡ್ಬೇಕಲ್ಲ ಒಪ್ಪ ನನ್ನ ಮಗನಿಗೆ ಎರಡು ತಿಂಗಳ ಮಗಿನ ಬಿಟ್ಟು ಹೊಂಟೋದ್ಲು. ಯಾರು ಸಾಕಿದವರು? ಹಾಂ ಯಾರಕ್ಕ ಸಾಕಿದರು? ಯಾರು ಸಾಕಿದ್ರು ಅವರೇ ಇದ್ರೆ ನಾ ಸಾಕ್ನಿಲ್ವ ಮಗಿನ? ಅವತ್ತು ಆ ಕಷ್ಟದಲ್ಲೆಲ್ಲ ಸಾಕಿ ಸಲ್ವೆ ಇವತ್ತು ಈ ಕೈ ಬಿಡಬೇಕು ಹಿಂಗೆ ಹಿಂಗೆ ಹೋಯ್ತದೆ ಮಗ ಅಂದಾಗ ನಮ್ಗೆ ಹೆಂಗೆ ಅನ್ಸಕ್ಕಿಲ್ವಕ್ಕ? ಮಾಡೋ ಪ್ರಯತ್ನ ಮಾಡದ. ಆಮೇಲೆ ದೇವ್ರಿಗೆ ಬಿಟ್ಟಿದ್ದು ಅದು ಬಿಟ್ಬಿಟ್ಟು ಮನೆ ಕರ್ಕೊಬಂದು ಇಸ್ಕೊಂಡವನೇ ಅಂದ್ರೆ ಏನಂತ ಕಳ್ಳ ಬಕ್ಕಳಂಗಾಯ್ತದೆ ಕನಕ. ಆಯ್ತು ಅಕ್ಕ, ಆಮೇಲೆ ನೋಡ್ರಿ ಹೋಗದ ಮಾತ್ರ ಅಕ್ಕ ಏನೂ ಮಾತಾಡ್ಬೇಡಿ ಕನಕ. ಈಗ ಅವಳು ನೊಂದಿ ಬೆಂದವಳೆ, ಅವಳಿಗೂ ಅರ್ಥ ಆಗದೆ. ಈ ಅರ್ಥ ಮಾಡ್ಕೊಂಡ್ರು ಮಾಡ್ಕೊಳ್ಳಿ, ಬಿಟ್ರು ಬಿಡ್ಲಿ ಅಕ್ಕ. ಹಿಂಗಂತಳ ಸಾಯ್ತ್ರ ಅನ್ಕ ಸಾಯ್ತ್ರ ಕರ್ಕಬೇಡಿ, ಅದನ್ನ ಮುನ್ಸಿದ ತೆಗ್ದಾಕ್ಬಿಟ್ರಕ್ಕ, ತೊರೆದು ಬಿಟ್ರಕ್ಕ ಅವಳ.
ತೊರೆದು ಬಿಡಿ. ಏನು ವಾಳೆದು ಪಳೆದು ಏನು ಮಾತಾಬೇಡಿ ಅಕ್ಕ. ಇವತ್ತು ಕಷ್ಟ ಇದ್ದಾಗ ನಾವು ಏನು ಮಾತಾಡೋ ಸುರ್ ಬರೋಕಿಲ್ಲ. ಅವ್ಳಿಗೆ ಏನು ಮಾತಾಬೇಡಿ, ನೀವು ಆ ಮುಗಿನ ಮಕ್ಕ ನೋಡಿ, ಅಷ್ಟೇ ನನಗೆ ಬೇಕಾಗಿರೋದು ಕನಕ. ನನ್ನ ಮಗನ ಸವಾಸಕ್ಕೂ ಹೋಗಿಲ್ಲ ಸಾವಿತ್ರಕ್ಕ, ಅವಳ ಸವಾಸಕ್ಕೂ ಹೋಗಿಲ್ಲ. ಬೇಡ ಕನಕ ನಮಗೆ ಅವ್ರ ಸವಾಸಗಳು. ಯಾಕಕ್ಕ ನಮಗೆ ಅವ್ರ ಸವಾಸಗಳು ಸರಿ ಇಲ್ಲ ಅಂದಮೇಲೆ ನಾನು ನಾನು ಎಡಗಾನು ಹಾಕಕ್ಕಿಲ್ಲ. ಏನಪ್ಪ ಅಂದ್ರೆ ಮುಗಿನ ಮಕ ನಾವು ನೋಡಬೇಕು, ನೋಡ್ತೀವಿ ಅಷ್ಟೇ, ನೋಡ್ತೀವಿ. ನಮ್ಮ ಮಕ್ ಮುಗಿನ ಮಕ ನಾವು ನೋಡ್ಬೇಡ್ದಕ್ಕ. ಪಾಪ ಮುಗಿನ ಕಳ್ಕೊಳಕದಕ್ಕ ಚಿನ್ನಂತ ಮುಗಿನ ಮಕ್ಳೇನಕ್ಕ ಮಾಡವು ಸರ್ವರ್ಗೂ ಮಕ್ಳು ಕನಕ. ಅವಳ ಅವಳಾರೆಯ ಒಂದು ಮಗಿಗೆ ಒಂಥರ ಆ ಮಾಡಿದು ನಾವು ಮಾರಯ್ಯ ಅಂತ ಬೆಣ್ಣಿಗೆ ಅಮ್ಮ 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 ಅಂತ ಆಸೆ ಮಾಡ್ತಿತ್ತು. ಆ ಚಿನ್ನು, ನಮ್ಮ ಚಿನ್ನು ಆ ಮಟ್ಟಿಗೆ ಆಸೆ ಮಾಡ್ತಿದ್ಲು. ಒಂದ್ಸತಿ ಬಾವಿ ಬೀಳಂಗೆ ಮಾಡಿದ್ಲು, ಇನ್ನೊಂದ್ಸತಿ ಬಿಸಿನೀರು ಹೋದ್ಲು. ಇವತ್ತು ಆ ಮಕ್ಕಳ ಅಯ್ಯೋ ಅನ್ಸ್ಬಿಟ್ಟು ಇದ್ರಲ್ಲಿ ನೀನು ಚೆನ್ನಾಗಿರೋದ್ರೆ ಹೆಂಗಿರ್ತದಕ್ಕ ದೇವರು ಮಾಡಿದು ಮಡಗಿದು ಅಂತ ನಾವು ಮಾಡಿದ ಪಾಪ ಕರ್ಮ ನಾವೇ ಉಣ್ಬೇಕು ಹೊರ್ತು ಯಾರಿಗೂ ಕೊಡೋಕ್ಕಾಕಿಲ್ಲ. ಏನು ಸಾಲ್ಬೇಕ ತಗೊಳ್ಳಿ, ನಿಮಗೆ ಕೊಡೋಕೆ ದುಡ್ಡ ಕರ್ಮ ಕಣವ ಅದು. ಅಷ್ಟು ಬಿನ ತಪ್ಪಿಸ್ಕೊಳಕ್ಕಾಕಿಲ್ಲ. ಮಾಡಿದು ನಮ್ಮ ಮಾರಯ್ಯ ಅಂತ ಅವ್ನು ಬೋಸೆ ತಿರ್ಬೇಕು. ಅಯ್ಯೋ ಸಿಕ್ಕಿಲ್ಲ ನಡಿ ಮಗ, ನಡಿ ಹೋಗಿ ನೋಡ್ಕೊಬರದ. ಮೊದಲು ಮಗಿನ ನೋಡೋದ ನಡಿ, ಮೊದಲು ಮಗಿನ ನೋಡೋದ. ಅಯ್ಯೋ ನನ್ನ ಕಂದ ಅದೆಷ್ಟು ಪಾಡತ್ತತೆ ಅದು ಏನೋ ಭಗವಂತನಿಗೆ ಗೊತ್ತಕ್ಕಂತ ಹೋಗತ್ತಾಗೆ. ಅವ್ನು ಫೋನ್ ಮಾಡಿದ್ರೆ ಅಲ್ಲೇ ಆ, ನಮ್ಮ ರಸ್ಬೇರ್ ಮಾ ಅವ್ರ ಅಪ್ಪನ ಕೊಟ್ಟು ಫೋನ್ಗಿನ್ನು ಏನಾರು ಮಾಡಿಸಿ ಏನಾರು ಒಂದು ಅಚ್ಚುಕಟ್ಟಾಗಿ ಇದು ಮಾಡ್ಬೋದಾಗಿತ್ತಲ್ಲವ. ಅಲ್ಲ ಕನಕ, ಎದ್ರು ಕಾಯ್ತದಲ್ಲಕ್ಕ. ನೀವು ಹೇಳೋದು ನೋಡಿ ನನಗೆ ಕೈ ಕಾಲು ನಡ್ಗತ್ಕತ್ತವೆ. ಆ ನಡಿಪ ದೇವ್ರಿಗೆ ಅಕ್ಕೆ ಕಟ್ಕೊಂಡೆ. ಅಯ್ಯೋ ನನ್ನ ಮೊಮ್ಮಗನ ಒಂದು ಗಂಡು ಮಗ ಇಲ್ವಲ್ಲ, ಗಂಡು ಮಗ ಇಲ್ವಲ್ಲ, ಹೆಂಗ ಒಂದು ಗಂಡಾರ ಆಗ್ಬಿಟ್ರೆ ಸಾಕು ಅಂತ. ಆ ದೇವ್ರದಿಂದ ಒಂದು ಗಂಡು ಮಗ ಕೊಟ್ಟ ದೇವರು ಅದನ್ನ ಉಳಿಸ್ಕೊಳಕ್ಕೆ ಅದ್ರ ಕೊಟ್ಟೆ ಮಾತಾಡ್ಕೊಂಡ ನಮ್ದಾಗಿರಕ್ಕೆ ಅವಕಾಶ ಸಿಗ್ತಿಲ್ಲ ನೋಡು. ಹೆಂಗಾಯ್ತು ಅದೇ ಅನ್ಬಿಟ್ಟು. ಅಯ್ಯೋ ಸುಮ್ಕಿರು ಸಾಯ್ತ್ರಕ್ಕ, ನನಗೆ ತಲೆ ಕೆಟ್ಟೋದಂಗಾಯ್ತು ನನಗೆ ತಗೆ. ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರಕ್ಕ, ಸಿಕ್ಕಿಲ್ಲ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಹ್ಞೂ ಸುಮ್ಮನಿರು ನಿಂಗಾಕ. ನಡ್ರಕ್ಕ ಬಾತಾಯಕ ಹೋಗದ ಮುಖತ್ ನಡೀರ ನಿಂಗಿ ನಡಿ, ಅಲ್ಲಿ ಏನು ಮಾತಾಬೇಡ ಮೇಲೆ. ಅದೇ ಯಾಕ್ಬೇಕು ಇವತ್ತು ಅವರೇ ಕಷ್ಟದಲ್ಲಿ ಅವರೇ ನೋಡಿ, ನಮ್ಮ ಕಷ್ಟ ನಮಗೆ. ಇವರು ಹಿಂಗೆ ಹಿಂಗೆಲ್ಲ ಮಾತಾಡಿ ನಮ್ಮ ಮನಸ್ಸು ನೋಯಿಸ್ತಾರಲ್ಲ ಅಂತ ಯಾಕೆ ಅನ್ಸ್ಕೋಬೇಕಲ್ಲ ಸೈತ್ರಕ್ಕ. ಅಯ್ಯೋ ಅದು ಯಾಕೆ ಬೇಕು, ಏನು ಮಾತಾಡ್ಬೇಡಕ್ಕ, ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.